ಬೆಳೆಸಲ್ಲ, ಲೀಡರ್ ಬೆಳೆಸಲ್ಲ ಅಂತಂದು ಆಲ್ರೆಡಿ ಹೇಳಿದ್ದಾರೆ. ಆದ್ರೂ ಕೂಡ ನಾವು ಹೋರಾಟ ಮಾಡಬೇಕು, ಹೋರಾಟ ಮಾಡ್ಲೇಬೇಕು. ಹೋರಾಟ ಅನಿವಾರ್ಯ ನಮ್ಮಂತವ್ರಿಗೆ ನಿಮ್ಮಂತವ್ರಿಗೆ. ಯಾಕೆ ಅಂತಂದ್ರೆ ನಾವು ರಾಜಕಾರಣದಲ್ಲಿ ಬೆಳಿಬೇಕಾದ್ರೆ ಬಹಳಷ್ಟು ಸಾಕಷ್ಟು ಅಡೆತಡೆ ಇರ್ತವೆ. ಅವನ್ನೆಲ್ಲ ಪಾರ್ ಮಾಡಿ, ಅವನ್ನೆಲ್ಲ ಕ್ರಾಸ್ ಮಾಡಿ ನಾವು ಮುಂದೆ ಸಾಗ
ಸಂಖ್ಯೆ 28 ಜಿ.ಬಿ ವಿನಯ್ ಕುಮಾರ್ ಸಿಲಿಂಡರ್ ಗುರುತಿಗೆ ನಿಮ್ಮ ಮತ ನೀಡಿ. ಇಡೀ ದಾವಣಗೆರೆ ಅಭಿವೃದ್ಧಿಗಾಗಿ ಸ್ವಾಭಿಮಾನಿ ಜಿ.ಬಿ ವಿನಯ್ ಕುಮಾರ್ ಸಿಲಿಂಡರ್ ಗುರುತಿಗೆ ನಿಮ್ಮ ಮತ ನೀಡಿ ಅಂತ ನಿಮ್ಮ ಮನೆ ಮುಂದೆ ನಿಮ್ಮ ಮಗ ಬಂದು ನಿಂತಿದ್ದಾರೆ. ದಯಮಾಡಿ ಅವರಿಗೆ ಎಲ್ಲರೂ ಬೆಂಬಲ ಕೊಟ್ಟು ಈ ಒಂದು ನಾಳೆ ಏನ್ ನಾಡಿದ್ದು ಒಂದು ಎಲೆಕ್ಷನ್ ಇದೆ, ಪ್ರತಿಯೊಬ್ರು ಆಟೋಣ ಮರಿಬೇಡೋಣ. ಸಿಲಿಂಡರ್ ಗುರ್ತಿಗೆ ನಿಮ್ಮ ಓಟ್ ಹಾಕಿ ನೀವು ನಿಮ್ ಜೊತೆ ಒಂದು 100 ಜನಕ್ಕೆ ಪ್ರಚಾರ ಮಾಡಿ. ಆಟೋದಲ್ಲಿ ಬರೋರು ಎಲ್ಲರಿಗೂ ಸಿಲಿಂಡರ್ ಗುರುತಿಗೆ ಓಟ್ ಹಾಕ್ಬೇಕು. ಕ್ರಮ ಸಂಖ್ಯೆ 28. Thanks ಅಣ್ಣ. ಪ್ರತಿಯೊಬ್ಬರಿಗೂ ಹೇಳಿ ಅಣ್ಣ, ಮರಿಬೇಡ. ಓಕೆ, ಬನ್ನಿ ಅಕ್ಕ ಪುಟ್ಟ.
ಸಂಪರ್ಕದಲ್ಲಿರ್ಬೇಕು, ನಿಮ್ ಜೊತೆ ಒಡನಾಟ ಇಟ್ಕೊಂಡಿರ್ಬೇಕು, ನಿಮ್ ಜೊತೆ ಸದಾ ನಾವ್ ಇರ್ಬೇಕು. ಆ ಕೆಲಸ ನಾನು ಮಾಡ್ತೀನಿ. ಸೋಲು ಗೆಲ್ಲು ಕ್ಷೇತ್ರದಲ್ಲಿ ನಿಮ್ ಜೊತೆ ಯಾವಾಗ್ಲೂ ಇರ್ತೀನಿ. ನಿಮ್ಮ ಕಷ್ಟ ಸುಖ ಭಾಗಿಯಾಗ್ತೀನಿ. ನಿಮ್ಮ ಮಕ್ಕಳಿಗೆ ಒಳ್ಳೆ ಶಿಕ್ಷಣ ಸಿಗ್ಲಿ ಅಂತಂದು ಪ್ರತಿ ಕ್ಷಣ ಹೋರಾಟ ಮಾಡ್ತೀನಿ ನಾನು. ಇಲ್ಲಿ ನಿಂತರೆ ಪ್ರತಿಯೊಬ್ಬರಿಗೂ ಒಳ್ಳೆ ಗುಣಮಟ್ಟದ ಶಿಕ್ಷಣ ಸಿಗ್ಲಿ, ನಮ್ಮ ನಿರುದ್ಯೋಗಿ ಯುವಕರಿಗೆ ಒಳ್ಳೆ ಕೆಲಸ ಒಳ್ಳೆ ಉದ್ಯೋಗ ಸಿಗ್ಲಿ ಅಂತಂದು ನಾನು MP ಆಗ್ಲಿ ಆಗದೆ ಇರ್ಲಿ ನಿರಂತರ ಹೋರಾಟ ಮಾಡ್ತೀನಿ. ಈಗ ಇಂಟೆಲಿಜೆನ್ಸ್ ರಿಪೋರ್ಟ್ ಪ್ರಕಾರ ಗೆಲುವು ಜಿ.ಬಿ ವಿನಯ್ ಕುಮಾರ್ದು. ಯಾವಾಗ ಜಿ.ಬಿ ವಿನಯ್ ಕುಮಾರ್ ಯಾವಾಗ ಇಂಟೆಲಿಜೆನ್ಸ್ ರಿಪೋರ್ಟ್ ಸಮೀಕ್ಷೆ ಪ್ರಕಾರ ಜಿ.ಬಿ ವಿನಯ್ ಕುಮಾರ್ ಗೆಲ್ತಾನೆ ಅಂತ ಕನ್ಫರ್ಮ್ ಆಯ್ತು, ನಿನ್ನೆಯಿಂದ ನೀವೆಲ್ಲ ನೋಡ್ತಾ ಇದ್ದೀರಿ ಏನೇನು ಆಗ್ತಾ ಇದೆ ಅಂತಂದು. ಜಿ.ಬಿ ವಿನಯ್ ಕುಮಾರ್ ಗೆಲ್ಲೋದು ಕನ್ಫರ್ಮ್ ಆದ್ಮೇಲೆ, ಯಾಕಂತಂದ್ರೆ ಟೈಮ್ಸ್ ಆಫ್ ಇಂಡಿಯಾದಲ್ಲಿ ಒಂದು ರಿಪೋರ್ಟ್ ಬಂದಿದೆ, ಕಾಂಗ್ರೆಸ್ ಬಿಜೆಪಿಗಿಂತ ಜಿ.ಬಿ ವಿನಯ್ ಕುಮಾರ್ ಓಟ್ ಕಡೆ ಹೆಚ್ಚಾಗಿ ಜನಗಳು ಸ್ವಯಂ ಪ್ರೇರಿತರ ಬರ್ತಾ ಇದಾರೆ ಅಂತ. ಇದು ಇಡೀ ದೇಶದಲ್ಲಿ ಸುದ್ದಿ ಆಗಿರೋದು, ಟೈಮ್ಸ್ ಆಫ್ ಇಂಡಿಯಾದಲ್ಲಿ ಸುದ್ದಿ ಆಗಿರೋದು. ಯಾವಾಗ ಸುದ್ದಿ ಆಗಿ ಇಂಟೆಲಿಜೆನ್ಸ್ ರಿಪೋರ್ಟ್ ಬಂತು ಜಿ.ಬಿ ವಿನಯ್ ಕುಮಾರ್ ಗೆಲ್ತೀನಿ ಅಂತಂದು, ಮಾನ್ಯ ಮುಖ್ಯಮಂತ್ರಿಗಳು ಹೋದ್ ಸರಿ ಒಂದ್ಸರಿ ಬಂದೋಗಿದ್ರು, 2019ರಲ್ಲಿ ಒಂದು ರ್ಯಾಲಿ ಮಾಡೋಗಿದ್ರು. ಈಗ 4 ರ್ಯಾಲಿಗಳು ಉದ್ದೇಶಿಸಿ ಮಾತಾಡ್ತದಾರೆ. ದಾವಣಗೆರೆಯಲ್ಲಿ ಇವತ್ತು ಹರಪನಹಳ್ಳಿ ಇದೆ, ಹೊನ್ನಾಳಿನಲ್ಲಿ ಇದೆ, ಹರಿಹರದಲ್ಲಿ ಇದೆ. ನಿನ್ನೆ ದಾವಣಗೆರೆಯಲ್ಲಿ 2 ರ್ಯಾಲಿ ಆಗಿದೆ, 2 ಮೀಟಿಂಗ್ ಆಗಿದೆ. ನೀವು ತಿಳ್ಕೋಬಹುದು ಇಲ್ಲಿ ನಿಜವಾಗ್ಲೂ ಬಹಳ ಕ್ಲಿಯರ್ ಆಗಿ ಸ್ಪಷ್ಟವಾಗಿ ಗೆಲ್ತಿರೋ ಕ್ಯಾಂಡಿಡೇಟ್ ಯಾರು ಅಂತಂದು. ಹಾಗಾಗಿ ನಮ್ಮನ್ನ ಸೋಲ್ಸಕ್ ಆಗಲ್ಲ ಈ ಎಲೆಕ್ಷನ್ ನಲ್ಲಿ, ವಿನಯ್ ಕುಮಾರ್ನ ಸೋಲ್ಸಕ್ ಆಗಲ್ಲ.
ಯಾಕೆ ಅಂತಂದ್ರೆ ಪ್ರತಿಯೊಂದು ಹಳ್ಳಿನಲ್ಲಿ, ನಗರದ ಪ್ರತಿಯೊಂದು ವಾರ್ಡ್ನಲ್ಲಿ ಸಾಮಾನ್ಯ ಜನರು ಸ್ವಾಭಿಮಾನದಿಂದ ಕೆರಳಿ ನಿಂತಿದ್ದಾರೆ ಇವತ್ತು. ಅವರು ಸ್ವಾಭಿಮಾನನ ಕೆರಳಿಸಿದ್ದಾರೆ ಇವತ್ತು. ಜನರನ್ನ ದೊಡ್ಡರು ಅನ್ಕೊಂಡು, ಏ ನಿಮ್ ಊರಿಗೆ ಬಿಡ್ಕೋಬೇಡ ಅವನ್ನ, ಏ ನೀವು ಅವ್ರಿಗೆ ಓಟ್ ಹಾಕ್ಬೇಡ್ರಿ, ಅದು ನಿಮ್ ಸ್ವಾಭಿಮಾನದ ವಿರುದ್ಧ ಹೇಳ ಮತ್ತಾನೆ. ನೀವೇನ್ ಗೊಂಬೆಗಳ, ಕೀಲಿ ಕೊಡೋ ಗೊಂಬೆಗಳ ನೀವು? ಹಿಂಗೆ ಹೇಳಿದ ತಕ್ಷಣ ಹಿಂಗೆ ಮಾಡ್ಬೇಕಂತ ನೀವು ಕೀಲಿ ಕೊಡೋ ಗೊಂಬೆಗಳ ನೀವು? ಇಲ್ಲ ತಾನೆ. ಸ್ವಂತ ಬುದ್ಧಿ ಇದೆ, ಸ್ವಂತ ನಿರ್ಧಾರ ತಗೊಳ್ಳೋ ಶಕ್ತಿ ಇದೆ. ನೀವು ದೊಡ್ಡರು ಅನ್ಕೊಂಡು ಈ ತರ ಮಾತಾಡ್ತಾರೆ. ಏ ನೀನ್ ಅವನಿಗೆ ಓಟ್ ಹಾಕಿದ್ರೆ ನನಗೆ ಹಾಕ್ದಂಗೆ, ನನಗೆ ಹಾಕ್ದೇ ಇರ್ದಂಗೆ, ನೀನ್ ಅವನಿಗೆ ಹಾಕಿದ್ರೆ ಇವ್ರು ಸೋಲಿಸ್ದಂಗೆ, ಹಂಗೆ ಹಿಂಗೆ ಅಂತಂದು. ನೀವೆಲ್ಲ ಬುದ್ಧಿವಂತರಿದ್ದೀರಿ. ಹಾಗಾಗಿ ಮೇ 7ನೇ ತಾರೀಕು ಗೆಲ್ಸೋದಕ್ಕೆ ನಿರ್ಧಾರ ಮಾಡಿದ್ದೀರಿ, ಬಹಳ ಧನ್ಯವಾದ ಹೇಳ್ತೀನಿ. ಗೆಲ್ಸೋದಕ್ಕೆ ನಿರ್ಧಾರನ ಮಾಡಿದ್ದೀರಿ, ಆದ್ರೆ ಪ್ರಚಂಡ ಬಹುಮತದಿಂದ ಗೆಲ್ಸಿ ಅಂತ ಹೇಳಿ ನನ್ನೊಂದೆರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ನಮಸ್ಕಾರ, ನಮಸ್ಕಾರ.